Sir, ಇವತ್ತಿನ ಬಂದಿದ್ದ ಸರ್ ಚರ್ಚೆ ಅಂದ್ರೆ ಏನು?
ಬಂದು ವಿಶೇಷ ವಿಶೇಷತೆ ಏನ್ ಚರ್ಚೆ ಆಗಿರ್ಬೋದು?
ಕಾನೂನಾತ್ಮಕವಾಗಿ ಏನಾದ್ರೆ ಚರ್ಚೆ? ಕಾನೂನು
ಹಾ ಇಲ್ಲ, ಇವತ್ತು ನಾವು ಬೇಲ್ ಬೇಲ್ ಅರ್ಜಿನಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ನಂಗೊಂದ್ ಸ್ವಲ್ಪ ಡೌಟ್ಸ್ ಇತ್ತು. ನಾವು ನಮ್ಮ ಸೀನಿಯರ್ ಕೌನ್ಸಿಲರ್ ಅಂತ ಸಿ ವಿ ನಾಗೇಶ್ ಸರ್ ಅವರು ಸ್ವಲ್ಪ ಡೌಟ್ಸ್ ಕೇಳಿದ್ರು, ಅದನ್ನೆಲ್ಲ ಕ್ಲಾರಿಫಿಕೇಶನ್ ತಗೊಂಡಿದ್ದೀವಿ ಬೇಲ್ ಅಪ್ಲಿಕೇಶನ್ ವಿಚಾರದಲ್ಲಿ, ಚಾರ್ಜ್ ಶೀಟ್ ವಿಚಾರದಲ್ಲಿ. ಆಮೇಲೆ ಇನ್ನೊಂದು ಏನು ಅಂದ್ರೆ ಅವ್ರಿಗೆ ಸ್ವಲ್ಪ Darshan ಅವ್ರಿಗೆ ಇವಾಗ ಸಿವಿಯರ್ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ. ಬ್ಯಾಕ್ ಪೇನ್ ಮುಂಚೆಯಿಂದನೂ ಇದೆ ಅವ್ರಿಗೆ. ಆದ್ರಿಂದ ಇವತ್ತು ನಾವು ಜೈಲರ್ ಆದಂತ ಲತಾ ಮೇಡಮ್ ಅವ್ರಿಗೆ ನಾವೊಂದು ಆಸ್ ಅವ್ರ ಕೌನ್ಸಿಲ್ ಆಗಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದೀವಿ. ಅದನ್ನ ದಯವಿಟ್ಟು ಕನ್ಸಿಡರ್ ಮಾಡಿ ಅಂತ. ಕನ್ಸಿಡರ್ ಮಾಡಿ ಅದನ್ನ ಮ್ಯಾನ್ಯುಯಲ್ ಅಲ್ಲಿ, ಅಂದ್ರೆ ಈ ಪ್ರಿಸನ್ಸ್ ಮ್ಯಾನ್ಯುಯಲ್ ಅಲ್ಲಿ ಏನಿದೆ, ಪ್ರಿಸನ್ಸ್ ಮ್ಯಾನ್ಯುಯಲ್ ಇರೋ ಪ್ರಕಾರ ಯಾವ್ದು ಬೇಸಿಕ್ ಅಂದ್ರೆ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಡಿ ಅಂತ ಹೇಳಿದೀವಿ. ಆಮೇಲೆ ಅವ್ರ ಮೇಡಮ್ ಅವ್ರಿಗೆ ಈ ಹೊಸ ಹೊಸದಾಗಿ ಬಂದಿರುವಂತ ಮ್ಯಾನ್ಯುಯಲ್ ಬಗ್ಗೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಅದನ್ನ ಮನವರಿಕೆ ಮಾಡ್ಕೊಟ್ಟಿದೀವಿ ಅವ್ರಿಗೆ. ಬೇಸಿಕ್ ಅಂದ್ರೆ ಮೂಲ ಸೌಕರ್ಯಗಳಂದ್ರೆ ಏನೋ, ಈ ಕಾನೂನು ಏನೇನೋ ನೀವು ಪ್ರಿಸನ್ಸ್ ಆಕ್ಟ್ ಪ್ರಕಾರ ಏನೇನೊಬ್ಬ ಅಪರ ಆರೋಪಿ ಕೊಡ್ಬೇಕು, not only Darshan, Darshan ಉಳಿದಂತೆ ಎಲ್ರಿಗೂ ಏನೇನ್ ಕೊಡ್ಬೇಕು ಅನ್ನೋದನ್ನ ಅವ್ರ ಮನವರಿಕೆ ಮಾಡಿ ಒಂದು ರೈಟಿಂಗ್
ಸರ್,
ಸರ್,
ಅಲ್ಲಿ ಕೊಟ್ಟಿದ್ದೇವೆ.
ಪರ್ಟಿಕ್ಯುಲರ್ ಆಗಿ ಏನ್ ಬೇಕಂತಂದ್ರೆ ಬೆಡ್ ಆಗಿರ್ಬೋದು, ಚೇರ್ ಚೇರ್ ಆಗಿರ್ಬೋದು,
ಮ್ಯಾನುವಲ್ ಅಲ್ಲಿ ತಾವ್ ಹೇಳಿದ್ರಲ್ಲ ಸರ್,
ಹಾ
ಏನ ಏನ್
ಹೊಸ ಮ್ಯಾನುವಲ್ ಗೈಡ್ ಲೈನ್ಸ್ ಅಂತ ತಮ್ಗೆ ಏನು ಸರ್ ಅದ್ರಲ್ಲಿ ಏನ್ ಮ್ಯಾನುವಲ್ಸ್ ಅಲ್ಲಿ ಇದೆ?
ಹ್ಮ್ ಅಲ್ಲ, ಎರಡ್ ಸಾವಿರದ ಅದು ಎರಡ್ ಸಾವಿರದ ಇಪ್ಪತ್ತೊಂದರ ಮ್ಯಾನ್ಯುಯಲ್ ಏನಿದೆ ಪ್ರಿಸನ್ಸ್ ಮ್ಯಾನ್ಯುಯಲ್, ಅದು ಸುಪ್ರೀ ಎರಡ್ ಸಾವಿರದ ಐದು ಸುಪ್ರೀಂ ಕೋರ್ಟ್ ಪ್ರಕರಣದ ಆಧಾರದ ಮೇಲೆ ಮಾಡಿರೋದು. ಆಮೇಲೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅವರು ಒಂದಷ್ಟು ಕೊಟ್ಟಿರುವಂತ ಸರ್ವೆ ಮಾಡಿ, ಇಡೀ ಭಾರತದಲ್ಲಿ ಸರ್ವೆ ಮಾಡಿ ಕೊಟ್ಟಿರುವಂತ ಒಂದು ಗೈಡ್ಲೈನ್ಸ್ ಮೇಲೆ ಅದನ್ನ ಎರಡ್ ಸಾವಿರದ ಹದಿನಾರು ಮ್ಯಾನ್ಯುಯಲ್ ಮಾಡಿ, ಮಾಡೆಲ್ ಮ್ಯಾನ್ಯುಯಲ್ ಅಂತ ಮಾಡಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರ ಅದನ್ನ ಕಾಯ್ದೆಯಾಗಿ ತಂದಿದೆ. ಅದ್ರ ಪ್ರಕಾರ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಆರೋಪಿ ಅಥವಾ ಅಪರಾಧಿಗೆ ಅವ್ನ್ಗೆ ಅವನದಂತೆ ಆದಂತಹ ಮೂಲಭೂತ ಸೌಕರ್ಯಗಳನ್ನ ಜೈಲಲ್ಲಿ ಕೊಡ್ಬೇಕಾಗತ್ತೆ. ಅವ್ನಿಗೆ ಬೇಸಿಕ್ ಊಟದಿಂದ ಹಿಡಿದು ಅವ್ನ ಆರೋಗ್ಯ, ಅವ್ನಿಗೊಂದ್ ಬೆಡ್, ಒಂದ್ ಪಿಲ್ಲೋ, ಒಂದ್ ಮಿರರ್, ಒಂದ್ ಅವ್ರ ಆರು ಕೆಂಟಾರೋ ನೀರು. ಯಾಕಂದ್ರೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಒಬ್ಬ ಒಬ್ಬ ಆರೋಪಿ ಮತ್ತೆ ಅಪರಾಧಿಯ ರೈಟ್ಸ್ ಅದು ಮೂಲಭೂತ ಹಕ್ಕು ಅದು ಒಂದು. ಅವ್ನು ಅದನ್ನ ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ. ಇವ್ರು ಕೇಳ್ತಿದ್ದಂಗೆನೆ ಇವ್ರು ಮೀಡಿಯಾದವ್ರು ನೋಡ್ತಿದ್ದಾರೆ, ನಮ್ಗೆ ಯಾರು ಅವ್ರು ಇದ್ ಮಾಡ್ಬಿಡ್ತಾರೆ ಅಂತ ಯಾವುದೇ ಆರೋಪಿ Darshan ಅಲ್ಲ, ಬೇರೆ ಯಾರನ್ನೂ ಸಹ ಅವ್ರು ಅದನ್ನ ಅದನ್ನ ತಿರಸ್ಕಾರ ಇಲ್ಲ, ತಿರಸ್ಕಾರ ಮಾಡೋ ತರಾನೇ ಇಲ್ಲ ಅವರು. ಆದ್ರಿಂದ ಅದನ್ನ ಇವತ್ತು ಜೈಲರ್ ಅವ್ರಿಗೆ ನಾವು ಮರವಣಿಕೆ ಮನವರಿಕೆನ ಮಾಡ್ಕೊಟ್ಟಿದೀವಿ, ನಮ್ಮ ಹತ್ರ ಇರುವಂತ ಮ್ಯಾನ್ಯುಯಲ್ ಕೊಟ್ಟಿದೀವಿ, ಆಮೇಲೆ ಅವ್ರ ಬರವಣಿಗೆನಲ್ಲೂ ಕೊಟ್ಟಿದೀವಿ.
ಏನ್ ಹೇಳಿದ್ರು ಸರ್ ನೀವು?
ಸರ್ ಈಗ ಒಂದು
ಅವ್ರು ನೀವು ಹೇಳಿದ್ಮೇಲೆ ಅವ್ರು ಏನ್ ಹೇಳಿದ್ರು ಸರ್?
ಆಯ್ತು, ನಾವು ಮ್ಯಾನ್ಯುಯಲ್ ಪ್ರಕಾರ ಏನಿದೆ ಅದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಅವ್ರು ನೋಡ್ತೀವಿ ಸರ್. ನಾನು ಅದನ್ನ ಅವ್ರಿಗೆ ಇಮೇಲ್ ಕಮ್ಯುನಿಕೇಶನ್ ಮಾಡಿದೀನಿ, ರೈಟಿಂಗ್ ಅಲ್ಲೂ ಕೊಟ್ಟಿದ್ದೀನಿ. ಅವ್ರು ಏನ್ ತೀರ್ಮಾನ ತಗೊಂತಾರೆ ಅದನ್ನ ನೋಡ್ಕೊಂಡು ಅವ್ರು ನಾವು ಕೊಟ್ಟಿರುವಂತ ರಿಕ್ವಿಸಿಷನ್ ಏನಾದ್ರು ರಿಜೆಕ್ಟ್ ಮಾಡಿದ್ರೆ ನಾವು ಕಾನೂನಿಗೆ ಅದು ನ್ಯಾಯಾಲಯದಲ್ಲಿ ಗಮನಕ್ಕೆ ತರ್ತೀವಿ
ಈಗ
ಸರ್, ಒಂದ್
ಸರ್ ಅದನ್ನ.
ಒಂದು ಬಳ್ಳಾರಿ ವಾತಾವರಣ ಅಂದ್ರೆ ಒಂದ್ ಕಡೆ ಆ, ಬಹಳ ಕಷ್ಟ ಇದೆ, ಒಂದ್ ಕಡೆ ಬೇರೆ Jail ಶಿಫ್ಟ್ ಮಾಡ್ಬೇಕು ಅನ್ನೋದು ಆ ತರ ಒಂದು
ಒಂದು ವೇಳೆ ಹ್ಯೂಮನ್ ಇವ್ರೆ ಇವ್ರೆ
ಇಲ್ಲ, ಆ ತರದ್ದೆಲ್ಲ ಏನನ್ನು ಚರ್ಚೆ ಆಗಿಲ್ಲ ಸರ್, ಅದ್ರ ಬಗ್ಗೆ ನಾವು ಯೋಚನೆ ಮಾಡಿಲ್ಲ.
ಸಮಸ್ಯೆ ಸರ್. ಈಗ ಈಗ ಮೂಲಭೂತ ವ್ಯವಸ್ಥೆ ಸಿಗ್ಲಿಲ್ಲ ಅಂತಂದ್ರೆ.
ಸರ್, ಒಂದ್ ನಿಮಿಷ, ಹ್ಯೂಮನ್ ರೈಟ್ಸ್ ಗೆ ಹ್ಯೂಮನ್ ರೈಟ್ಸ್ ಗೆ ತಾವೇನೋ ಒಂದು ದೂರು ಕೊಡುವಂತ ಸಾಧ್ಯತೆ ಇತ್ತು ಅಂತ ಕೇಳಲ್ಪಟ್ಟಿ, ಅದು ಸತ್ಯನಾ ಅಥವಾ ಸುಳ್ಳ ಹೇಗೆ?
ಅಲ್ಲ, ಇವಾಗ ನಾವು ಇವ್ರ ಗಮನಕ್ಕೆ ತಂದಿದೀವಿ. ಯಾಕಂದ್ರೆ ಅವ್ರು ಬಂದ್ ಇಷ್ಟ ದಿನ ಆದ್ರೂನು ಅವ್ರಿಗೆ ಏನೇನ್ ಅವ್ರೇನೋ ಅವ್ರಿಗೇನು ಇದೆಯೋ ಅನ್ಸಿದೆ ಅದು ಇವ್ರು ಯಾರೋ ಜೈಲರ್ ಅವರು ಕೊಟ್ಟಿದ್ದಾರೆ. ನಾವು ಇನ್ನೂ ನೀವು ಹೆಚ್ಚಿನ ಸೌಲಭ್ಯಗಳು ಕೊಡ್ಬೇಕು ಪ್ರೆಸೆನ್ಸ್ ಮ್ಯಾನ್ಯುಯಲ್ ಇರೋ ಪ್ರಕಾರ ಅಂತ ನಾವು ಹೇಳಿದೀವಿ ಸರ್ ಅವ್ರಿಗೆ. ಅದ್ರ ಮೇಲೆ ಅವ್ರು ಏನು ಅವ್ರೇನೋ ಅವ್ರ ಸುಪೀರಿಯರ್ ಆಫೀಸರ್ಗೆ ಡಿಸ್ಕಸ್ ಮಾಡ್ಬೇಕಂತೆ. ಅವ್ರು ಅದನ್ನ ಅವ್ರ ಜೊತೆ ಮಾತಾಡಿ ತೀರ್ಮಾನ ತಗೊಂಡ್ಮೇಲೆ ನಮ್ಗೆ ಅದನ್ನ ಅದು ಅವ್ರು ಏನು ಏನ್ ಅವರು ತೀರ್ಮಾನ ತಗೊಂಡಿದ್ದಾರೆ ಅದನ್ನ ನಮಗೆ ಕಮ್ಯುನಿಕೇಟ್ ಮಾಡ್ತಾರಂತೆ. ಅವ್ರು ತಗೊಂಡಿರೋ ತೀರ್ಮಾನ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಅಂದ್ರೆ ನಾವು ಅದನ್ನ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಹೋಗೋದು ಅಥವಾ.